ಹಾಯ್, ನಮಸ್ತೆ. ನಾನು ನಿಮ್ ರೂಪೇಶ್ ಶೆಟ್ಟಿ ಮಾತಾಡ್ತಿರೋವಂಥದ್ದು. ಬಿಗ್ ಬಾಸ್ ಸೀಸನ್ 9 ಅಲ್ಲಿ ನನಗೆ ತುಂಬಾ ವೋಟ್ ಮಾಡಿ ಪ್ರೀತಿ ಕೊಟ್ಟು ಗೆಲ್ಸಿದ್ದೀರಾ, ಅದಕ್ಕೆ ಯಾವತ್ತೂ ಕೂಡ ನಾನು ಚಿರಋಣಿ. ಅದೇ ರೀತಿ ಬಿಗ್ ಬಾಸ್ ಸೀಸನ್ 10 ಸಕ್ಕದಾಗಿ ಓಡ್ತಾ ಇದೆ ಅಂಡ್ ಕಂಟೆಸ್ಟೆಂಟ್ಗಳಂತೂ ಸಖತ್ ಸ್ಟ್ರಾಂಗ್ ಆಗಿ ಕಾಣ್ತಾ ಇದ್ದಾರೆ. ತುಂಬಾ ಅದ್ಭುತವಾಗಿರುವಂತಹ ಫೈಟ್ ಇದೆ ಅಂಡ್ ಎಲ್ಲ ಕಂಟೆಸ್ಟೆಂಟ್ಗಳಿಗೂ ಆಲ್ the best. ಅದೇ ರೀತಿ Karthik Mahesh ಅವರು, ಅವರ ಒಂದು ಜರ್ನಿ ನೋಡಿದ್ರೆ ಒಂದು ಒಳ್ಳೆ ಫ್ಯಾನ್ ಬೇಸ್ ಅನ್ನ ಹುಟ್ಟು ಹಾಕಿದ್ದಾರೆ ಅಂಡ್ ಛಾಪ್ ಅನ್ನ ಮೂಡಿಸಿದ್ದಾರೆ. ಅವ್ರದ್ದು ಒಂದು ದಾರಿ ಇದೆ. One of the strongest contestant ತರ ಕಾಣ್ತಾ ಇದ್ದಾರೆ ಅಂಡ್ ಅವರಿಗೆ all the very best. Grand finale ಹತ್ರ ಬರ್ತಾ ಇದೆ, ತುಂಬಾ ಒಳ್ಳೇದಾಗ್ಲಿ. All the very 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 best.
ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ Shine Shetty. Bigg Boss season 10 top 5 contestants ಅಲ್ಲಿ ಕಾರ್ತಿಕ್ ಕೂಡ ಒಬ್ಬರಾಗಿದ್ದಾರೆ. So all the best Karthik, ಒಳ್ಳೇದಾಗಲಿ.
ಎಲ್ರಿಗೂ ನಮಸ್ಕಾರ, ನಾನು ತನಿಷಾ ಕುಪ್ಪಂಡ. ಬಿಗ್ ಬಾಸ್ ಮನೆಯಲ್ಲಿ ಮೊದಲನೇ ವಾರದಿಂದ ಇವತ್ತಿನವರೆಗೂ ಸತತವಾಗಿ ಒಳ್ಳೆ ಎಫರ್ಟನ್ನು ಹಾಕ್ತಾ, ಎಲ್ಲೂ ಕುಗ್ಗದೆ, ಯಾರಿಗೂ ಜಗ್ಗದೆ, ತುಂಬ ಚೆನ್ನಾಗಿ ಆಟ ಆಡ್ತಾ ಬರ್ತಾ ಇರುವಂತಹ Karthik Mahesh ಅವ್ರಿಗೆ ನಾವೆಲ್ಲರೂ ಸೇರಿ ವೋಟ್ ಮಾಡೋಣ, ಅವ್ರನ್ನ ವಿನ್ನರ್ ಆಗಿ ನೋಡಬೇಕು ಅಂತ ನಾನು ತುಂಬ ಆಸೆ ಪಡ್ತಾ ಇದ್ದೀನಿ. ಇಲ್ಲಿವರೆಗೂ ನನಗೆ ಸಪೋರ್ಟ್ ಮಾಡ್ತಿದ್ದಂತಹ ಪ್ರತಿಯೊಬ್ಬ ಅಭಿಮಾನಿಗಳಲ್ಲಿ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇರೋದು, ಕಾರ್ತಿಕ್ ಅವ್ರಿಗೆ ವೋಟ್ ಮಾಡೋಣ, ಕಾರ್ತಿಕ್ ಅವ್ರನ್ನ ಗೆಲ್ಸೋಣ ಅಂತ. ನಿಮ್ಮ ವೋಟ್ಗಳು ತುಂಬ ಮುಖ್ಯ ಆಗುತ್ತೆ. ಸೊ ಎಲ್ಲರೂ ನಮ್ಮ ಕಾರ್ತಿಕ್ಗೆ ವೋಟ್ ಮಾಡಿ ಕಾರ್ತಿಕ್ನ ಫಿನಾಲೆನಲ್ಲಿ ನೋಡೋದಕ್ಕೆ, ವಿನ್ನರ್ ಆಗಿ ನೋಡೋದಕ್ಕೆ ತುಂಬ ಆಸೆ ಪಡ್ತಾ ಇದ್ದೀನಿ. ನೀವು ಕೂಡ ನನ್ನ ಜೊತೆ ಅವ್ರಿಗೆ ಸಪೋರ್ಟ್ ಮಾಡಿ. Thank you.
Hi, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಸಂಗೀತ. ನನ್ನ ಆನ್ ಸ್ಕ್ರೀನ್ ಮಗ ಕಾರ್ತಿಕ್, ನಾನು ಅವನನ್ನ ಮುದ್ದು ಅಂತಾನೆ ಕರೆಯೋದು. ಅವನು ಬಿಗ್ ಬಾಸ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡೋದನ್ನ ನೀವೆಲ್ಲರೂ ನೋಡ್ತಾ ಇದ್ದೀರಾ. ನೀವೆಲ್ಲರೂ ಸಪೋರ್ಟ್ ಮಾಡೋದು ನೋಡಿ ತುಂಬಾ ಖುಷಿ ಆಗ್ತಿದೆ. ಕಾರ್ತಿಕ್, ತುಂಬಾ ಚೆನ್ನಾಗಿ ಆಡ್ತಿದ್ಯಾ, ತುಂಬಾ ಬ್ರಿಲಿಯಂಟ್ ಆಗಿ ಪ್ಲೇ ಮಾಡ್ತಿದ್ಯಾ. I wish you all the best. ನೀನೇ ಬಿಗ್ ಬಾಸ್ ವಿನ್ನರ್ ಆಗಬೇಕು ಅಂತ ನಾನು ಆಶಿಸ್ತೀನಿ. ದಯವಿಟ್ಟು ನನ್ನ ಮುದ್ದು ಕಾರ್ತಿಕ್ನ ಸಪೋರ್ಟ್ ಮಾಡಿ, ಹೆಚ್ಚು ಹೆಚ್ಚು ಓಟ್ ಅವನು ಕೊಡಿ ಅಂತ ನಾನು ಕೇಳ್ಕೊತೀನಿ. Once again Karthik, good luck. Definitely I'm going to see in Bigg Boss winner ಆಗಿ ನೋಡ್ತೀನಿ. All the best.
ಎಲ್ರಿಗೂ ನಮಸ್ಕಾರ. ನಾನ್ ನಿಮ್ಮ ಕಾಮಿಡಿ ಕಿಲಾಡಿಗಳು ಕೋಳಿಕಳ್ಳ ಮನೋಹರ್ ಗೌಡ. ಈ ವಿಡಿಯೋ ಮಾಡ್ತಿರೋ ಮುಖ್ಯ ಉದ್ದೇಶ ಅಂದ್ರೆ ನಮ್ಮ ಕಾರ್ತಿಕ್ ಅಣ್ಣಗೋಸ್ಕರ. ತುಂಬಾ ವರ್ಷದಿಂದ ನೋಡಿದೀನಿ, ಒಂದೇ ಕಾಲೇಜು, ನನ್ನ ಸೀನಿಯರ್ ಅವರು ಮೈಸೂರು ಮಹಾಜನಸಲ್ಲಿ. ತುಂಬಾ ಒಳ್ಳೆ ಮನುಷ್ಯ, ಡೌನ್ ಟು ಅರ್ತ್ ಪರ್ಸನ್. ಇವಾಗ ಬಿಗ್ ಬಾಸ್ ಅಲ್ಲಿ ಕೂಡ ತುಂಬಾ ಚೆನ್ನಾಗಿ ಆಡ್ತಿದ್ದಾರೆ. ಫಸ್ಟ್ ಡೇ ಇಂದನೂ ಒಳ್ಳೆ ಪರ್ಫಾರ್ಮ್ ಮಾಡಿದ್ದಾರೆ. ಮತ್ತೆ ಒಂದ್ ಗ್ಯಾರಂಟಿ ಕೊಡ್ತೀನಿ, ಅವರಂತೂ ಅಲ್ಲಿ ಫೇಕ್ ಆಗಂತೂ ಇಲ್ಲ. ಹೊರಗಡೆ ಹೆಂಗಿದ್ದಾರೆ ಅಲ್ಲೂ ಹಂಗೆ ಇದ್ದಾರೆ. ಪಕ್ಕ ಅಗ್ರೆಷನ್ ಜಾಗದಲ್ಲಿ ಅಗ್ರೆಷನ್ ತೋರಿಸಿದ್ದಾರೆ, ಗೇಮ್ ಆಡೋ ಜಾಗದಲ್ಲಿ ಗೇಮ್ ಆಡಿದ್ದಾರೆ. ಒಳ್ಳೆ ಒಳ್ಳೆ ಒಂದು ಬಿಗ್ ಬಾಸ್ಗೆ ಏಳ್ ಮಾಡಿಸಿದಂತ ಕಂಟೆಸ್ಟೆಂಟ್ ನಮ್ ಕಾರ್ತಿಕ್ ಅಣ್ಣ. ಎಲ್ರು ಸಪೋರ್ಟ್ ಮಾಡಿದೀರಾ ಇಷ್ಟು ವಾರ, ಇನ್ 2 ವಾರ ಇದೆ, ದಯವಿಟ್ಟು ಅವ್ರಿಗೆ ಸಪೋರ್ಟ್ ಮಾಡಿ, ಅವ್ರು ಗೆಲ್ಬೇಕು.
ಯಾಕಂದ್ರೆ ತುಂಬಾ ಒಳ್ಳೆ ಮನುಷ್ಯ, ಗೆಲ್ಬೇಕು. ಯಾಕಂದ್ರೆ ನಾಟಕ ಇಲ್ದೇನೆ ಗೆಲ್ಲದೈತಲ್ಲ, ಅದು ತುಂಬಾ ದೊಡ್ಡ ಗೆಲುವು. ಅಣ್ಣ ಗೆಲ್ಬೇಕು. ಆಮೇಲೆ ಕಾರ್ತಿಕ್ ಅಣ್ಣ, ನೀವು ಕೂಡ ಇನ್ 2 ವಾರ ಇದೆ, ದಬಾಯಿಸಿ ಇನ್ನೊಂದ್ ಸ್ವಲ್ಪ ಕಾನ್ಫಿಡೆನ್ಸ್ ಹಾಕಿ ಇನ್ನೂ ಚೆನ್ನಾಗ್ ಆಡಿ. ಸುದೀಪ್ ಸರ್ ಫಿನಾಲಲ್ಲಿ ಕೈ ಎತ್ತುತ್ತಾರಲ್ಲ ಒಂದು ಕೈ, ಆ ಕೈ ನಿಮ್ದಾಗಿರ್ಬೇಕಂತ ತುಂಬಾ ಆಸೆ ಪಡ್ತೀನಿ ಅಣ್ಣ. ಎಲ್ರು ಕೂಡ ದಯವಿಟ್ಟು ಸಪೋರ್ಟ್ ಮಾಡಿ ಅಣ್ಣ. All the best.
Hi guys, ಈ ಒಂದು ವಿಡಿಯೋ ನಮ್ಮ ಡಿಯರೆಸ್ಟ್ ಕಾರ್ತಿಕ್ ಮಹೇಶ್ ಅವ್ರಿಗೋಸ್ಕರ. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ Karthik is a really good friend of mine. ಹಂಗನ್ಬಿಟ್ಟು friend ಅಂತ ಹೇಳ್ತಿಲ್ಲ, but to be very honest, ಅವರು ಬಿಗ್ ಬಾಸ್ ಮನೇಲಿ ಹೆಂಗಿದಾರೋ ಅದೇ ತರ ಆಚೆ ಕಡೆ ನಮ್ಗಳ ಜೊತೆ, ಅಂದ್ರೆ ಫ್ರೆಂಡ್ಸ್ ಜೊತೆ ಆಗಿರ್ಲಿ, ಫ್ಯಾಮಿಲಿ ಜೊತೆ ಆಗಿರ್ಲಿ, ನಮ್ಮೆಲ್ಲರ ಜೊತೆನೂ ಹಂಗೆ ಇದ್ದಾರೆ. He's being very very real on the show. ಇನ್ನೊಂದೇನಂದ್ರೆ task ಅಂತ ಬಂದ್ರೆ he's giving his 100%. I mean, ಒಬ್ರು ಸ್ಟ್ರಾಂಗ್ ಕಂಟೆಸ್ಟೆಂಟ್ ಇದ್ದಾರೆ ಅಂದ್ರೆ that is ನಮ್ ಕಾರ್ತಿಕ್ ಮಹೇಶ್ ಅಲ್ವಾ? So it's very nice to see you perform and give your 100% on the show, Karthi. And ಇನ್ನೊಂದೇನಂದ್ರೆ ಎಲ್ಲಾರ್ಗೂ ಪಾಪ ಅಡುಗೆ ಮಾಡಿ ಕೊಡ್ತಿದ್ಯಾ, that is really sweet of you. ಫಿನಾಲೆವರೆಗೂ ಇದ್ದು ನೀನು Biggboss 10 Kannada ಗೆದ್ದು ಬರಬೇಕು ಅಂತ ನಾನು ಪ್ರೇ ಮಾಡ್ತಾ ಇದ್ದೀನಿ. All the very best Karthi, ಗೆದ್ದು ಬಾ.
ಕಾರ್ತಿಕ್ ಅವರೇ, ನೀವು ಚೆನ್ನಾಗಿ ಆಡ್ತಾ ಇದ್ದೀರಾ ಹಾಗೂ ನಮ್ಮ ದುಬೈ ಕಡೆಯಿಂದ ನಾವು ನಿಮಗೆ ಖಂಡಿತವಾಗಿ ಸಪೋರ್ಟ್ ಮಾಡ್ತೇವೆ. ನಮ್ಮ ಓಟು ನಿಮಗೇನೆ. All the best.
Bigg Boss Season 10 ಗೆದ್ದು ಬಾ Karthik. All the best from Dubai.
Hey Karthik, you are performing really well. Well, all the best. The win will be yours. Love from Dubai.
All the best Karthik. Season 10 Bigg Boss ನ ಗೆದ್ದು ಬನ್ನಿ. Love from Dubai.
ಹೇ ಕಾರ್ತಿಕ್, ಈ ಸತಿ ಬಿಗ್ ಬಾಸ್ ಅಲ್ಲಿ ಚೆನ್ನಾಗಿ ಆಡಿ ನಮ್ಮ ಮನಸ್ಸನ್ನು ಗೆದ್ದಿದ್ದೀರಾ. ಡೆಫಿನೆಟ್ಲಿ ಈ ಸತಿ ನೀವು ವಿನ್ ಆಗೋದು ಗ್ಯಾರಂಟಿ. ಈ ಸತಿ ಕಪ್ಪು ನಿಮ್ದೇನೆ. All the best, all the love from Dubai.
Hi, ಎಲ್ಲರಿಗೂ ನಮಸ್ತೆ. ಬಿಗ್ ಬಾಸ್ ಸೀಸನ್ 10 ಕಂಟೆಸ್ಟೆಂಟ್ ಆದ ಕಾರ್ತಿಕ್ ಮಹೇಶ್ ಅವರು ತುಂಬಾ ಚೆನ್ನಾಗಿ ಆಡ್ಕೊಂಡು ಬರ್ತಿದ್ದಾರೆ. ಹಾಗಾಗಿ ಅವರು ಬಿಗ್ ಬಾಸ್ ಟ್ರೋಫಿಯನ್ನು ಗೆದ್ದು ಬರಲಿ ಅಂತ ಆಶಿಸ್ತೀನಿ. All the best.